ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೆ.
ಹಾಂ, ಏನು ಹೇಳಿದ್ರು ಸರ್ ಪ್ರೈಮ್ ಮಿನಿಸ್ಟರ್?
ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದು ನಾಲ್ಕೈದು ವಿಚಾರಗಳನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿದೆ. ಒಂದು, ನಬಾರ್ಡ್ನಲ್ಲಿ ಕಡಿಮೆ ಕಡಿಮೆ ಮಾಡಿಬಿಟ್ಟಿದ್ದಾರೆ, ನಮಗೆ ಶಾರ್ಟ್ ಟರ್ಮ್ ಲೋನ್ ಲೋನ್ ಕೊಡ್ತಕ್ಕಂಥದ್ದು ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ.
ಐದು ಸಾವಿರದ ಆರುನೂರು ಕೋಟಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಮಾಡಿದ್ರು. ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದ್ರು. ಅದು ಒಂದು ವಿಚಾರ ಪ್ರಸ್ತಾಪ ಮಾಡಿ ರಿಸರ್ವ್ ಬ್ಯಾಂಕ್ನವ್ರಿಗೆ ಮತ್ತು ನಬಾರ್ಡ್ನವ್ರಿಗೆ ಹೇಳಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಆಮೇಲೆ ಮಹದಾಯಿ ಯೋಜನೆ, ಇದು ಎಂಥದ್ದು ನಮ್ಮ ಮೇಕೆದಾಟು ಯೋಜನೆ, ಅದಕ್ಕೆ ಮಹದಾಯಿ ಯೋಜನೆಗೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಬೇಕು, ಕೂಡಲೇ ಕೊಡಿ ಅಂತ ಒತ್ತಾಯ ಮಾಡಿ, ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿ ಅಂತ ಒತ್ತಾಯ ಮಾಡಿ. ಆಮೇಲೆ ನೀವೇ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಬಂಪರ್ ಬದಲಾಗಿ ಈಗ ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು, ಕೊಟ್ಟಿಲ್ಲ ಅಂತ ಹೇಳಿದ್ರು. ಆಮೇಲೆ ಫೈ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿಲ್ಲ ಅಂತ.
ಡೆಲ್ಲಿ ಇರೋಣ.
ಹದಿನೈದನೇ ಹಣಕಾಸು ಆಯೋಗದಲ್ಲಿ ಆಗಿರೋ ಅನ್ಯಾಯವನ್ನ ಹದಿನಾರನೇ ಆಯೋಗದಲ್ಲಿ ನೀವು ಸ್ವಲ್ಪ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ.